ಬಜೆಟ್ ಆಯ್ತು.
ಕೇಂದ್ರ ಬಜೆಟ್ ಸಂಪೂರ್ಣವಾಗಿ ಯುವಕರ ನಿರ್ಲ ನಿರ್ಲಕ್ಷ್ಯ ಮಾಡಿದೆ. ಯುವಕರಿಗೆ, ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ವಿಚಾರದಲ್ಲಿ ಯಾವುದೇ ವಿಚಾರಗಳನ್ನ ಅದರಲ್ಲಿ ನಾವು ಕಾಣಲಿಲ್ಲ. ಅಟ್ಲೀಸ್ಟ್ ದೇಶದಲ್ಲಿ ಇವತ್ತು ಡಾಲರ್ ರೇಟ್ ಪರಿಸ್ಥಿತಿ ನೋಡಿದಾಗ ಎಕ್ಸ್ಪೋರ್ಟ್ಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು ಕೆಲವು ವಿಚಾರಗಳು ಏನಾದರೂ ಅದಾವೆ ನೋಡಿದ್ದೀವಿ. ಎಕ್ಸ್ಪೋರ್ಟ್ಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು ಯಾವುದೇ ಅಂಶಗಳು ಕಂಡಿಲ್ಲ. ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ವಿಚಾರಗಳನ್ನ ನಾವು ನೋಡಿದ್ದೀವಿ. ಅದರಲ್ಲಿನೂ ಯಾವುದೇ ಇವತ್ತು ನಮ್ಮಲ್ಲಿ ಶುಗರ್ ಇಂಡಸ್ಟ್ರಿ ಇದೆ. ಶುಗರ್ ಇಂಡಸ್ಟ್ರಿ ಏನಾದರೂ ನಮ್ದು ಉಳಿದೇ ಇದ್ರೆ, ಆ ಕೈಗಾರಿಕೆ ಉಳಿದಿದ್ರೆ ರೈತ ತೊಂದರೆಗೆ ಹೋಗ್ತಾ ಇದ್ದಾನೆ, ಫ್ಯಾಕ್ಟ್ರಿ ಅವರು ತೊಂದರೆ ಅನುಭವಿಸ್ತಕ್ಕಂಥದ್ದಾಗ್ತದೆ. ಎಥನಾಲ್ಗೆ ಏನು ಸಪೋರ್ಟ್ ಮಾಡ್ಬೇಕಂತಕ್ಕಂಥದ್ದು ಹೇಳಲಿಲ್ಲ. ಶುಗರ್ಗೆ ಅವರು ಎಕ್ಸ್ಪೋರ್ಟ್ಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು ಏನೂ ಕಾಣಲಿಲ್ಲ. ಹೀಗೆ ರೈತಾಪಿ ವರ್ಗದಲ್ಲಿ ಯಾವುದೇ ಪ್ರೋಗ್ರೆಸಿವ್ ವಿಚಾರಗಳನ್ನ ನಾವು ನೋಡಿದಾಗ ಎಂ ಎಸ್ ಎಂ ಇ ಅಂತ ಸಣ್ಣ ಸಣ್ಣ ಇಂಡಸ್ಟ್ರಿಗಳಿಗೆ ಏನಾದರೂ ಎನ್ಕರೇಜ್ ಮಾಡಿದ್ದಾರೆ ನೋಡಿದರೆ ಯಾವುದೇ ಎಂ ಎಸ್ ಎಂ ಇ ಇಂಡಸ್ಟ್ರಿಗಳಿಗೆ ಹೆಚ್ಚಿನ ಅನುದಾನ ಕೊಟ್ಟಿಲ್ಲ. ಎಸ್ ಸಿ ಎಸ್ ಟಿ ಜನಾಂಗಕ್ಕಂತೂ ಯಾವುದೇ ವಿಶೇಷವಾದ ಅನುದಾನ ಇಲ್ಲ ಹಾಗೂ ಅಲ್ಲಿ ಕಾರ್ಯಕ್ರಮಗಳನ್ನು ಇಲ್ಲ. ಹೀಗೆ ಒಟ್ಟಾರೆ ನಮ್ಮ ದೇಶದ ಬಜೆಟ್ ಅನ್ನೋದು ಒಂದು ಅದಾನಿ ಅಂಬಾನಿಗಳಿಗೆ ಸಹಾಯಕಾರಿ ಆಗ್ತಕ್ಕಂಥದ್ದು ಆಗಿದ್ದೇನೆ ವಿನ ಎಲ್ಲ ಇಂಡಸ್ಟ್ರಿಗಳು ಎನ್ ಸಿ ಎಲ್ ಟಿಗೆ ತಳ್ಳಿ ಅದಾನಿ ಅಂಬಾನಿಗಳು ಮತ್ತೆ ಅವನು ಖರೀದಿ ಮಾಡ್ತಕ್ಕಂಥದಕ್ಕೆ ಏನು ಪೂರಕವಾದ ವಾತಾವರಣ ತಯಾರಿ ಮಾಡಬೇಕು, ಆ ವಾತಾವರಣ ತಯಾರಾಗಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ರೀತಿ ನೀರಾವರಿ ತೆಗೆದುಕೊಳ್ಳಿ, ನೀರಾವರಿಗೆ ರಾಷ್ಟ್ರೀಯ ಯೋಜನೆ ಅಂತ ನಮ್ದು ಇಷ್ಟು ವರ್ಷಗಳಿಂದ ಇರ್ತಕ್ಕಂಥದ್ದು ಯೋಜನೆ ಇದು ಆಲ್ಮಟ್ಟಿ. ಈ ತೊಡಕನ್ನು ನಿವಾರಿಸಿಕೊಳ್ಳಲು ನಾವಿದ್ದೇವೆ ಅಂತಕ್ಕಂಥ ಕೇಂದ್ರ ಸರ್ಕಾರ ಬರ್ತಿದೆ ಅಂತೇಳಿ ನೋಡಿದ್ರೆ ಒಂದು ನೀರಾವರಿ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ಕೊಡ್ತಕ್ಕಂಥ ಅವಕಾಶಗಳು ಸಿಕ್ಕಿಲ್ಲ. ಹೀಗೆ ರೈತರಿಗೆ
ಭದ್ರಾದ ರೊಕ್ಕ ಕೊಡ್ತೈತಿ, ಕೊಟ್ಟಿಲ್ಲ.
ಅದು ಕೊಟ್ಟಿಲ್ಲ. ಭದ್ರಾದಂತೂ ಮೊದಲೇ ಅವ್ರ ಬಜೆಟ್ ಅಲ್ಲಿ ಹೇಳಿದ್ದಾರೆ, ಬಜೆಟ್ ಅಲ್ಲಿ ಡಿಕ್ಲೇರ್ ಮಾಡಿದ್ದು ಅದು.
ಡಿಕ್ಲೇರ್ ಮಾಡಿದ್ದು.
ಇವ್ರಿಗೆ ಧರ್ಮ ಬೇಕು, ಮತ್ತೇನು ಬೇಕಾಗಿಲ್ಲ ಅವರು. ಚುನಾವಣೆಗೆ ಹಿಂದೂ ಧರ್ಮ ಹಿಂದೂ ಧರ್ಮ, ಚುನಾವಣೆ ಮುಗಿದ ನಂತರ ಮುಂದೂ ಧರ್ಮ ಬಿಜೆಪಿ ಅವ್ರ ಕಾರ್ಯತಂತ್ರ.
ಗ್ಯಾರಂಟಿ ಯೋಜನೆ ಒಂದು.
ಅಲ್ಲ ಅಲ್ಲ, ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ ಒಳಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಕೆಲ ಶಾಸಕರು ಬಳಕೆ ಮಾಡ್ತಾ ಇಲ್ಲ. ಅನುದಾನ ಇದ್ರೂ ಸಹಿತ ಒಂದ್ ಕಡೆ ಅನುದಾನ ಇಲ್ಲ ಅಂತಂದು ಕೆಲಸ ಆಗ್ತಾ ಇಲ್ಲ ಅಂತ, ಮತ್ತೊಂದ್ ಕಡೆ ನಮಗೆ ಲಭ್ಯ ಇರುವಂತ ಅನುದಾನವನ್ನ ಬಳಸ್ತಾರೆ.
ಒಂದೊಂದು ಏನಾಗ್ತಾ ಇದೆ, ಅವ್ರು ಕೇಳ್ತಕ್ಕಂಥ ಬಜೆಟ್ ಹೆಚ್ಚಿಗಿರುತ್ತೆ, ಇಲ್ಲಿ ಬಜೆಟ್ ಕಡಿಮೆ. ಅದನ್ನ ಸರಿದೂಗಿಸ್ಕೊಂಡು ಕೆಲವು ವಿಚಾರಗಳನ್ನ ಮಾಡಿ ಕೊಡ್ತಕ್ಕಂಥದ್ದಾಗುತ್ತೆ. ಅವ್ರು ನೆಗ್ಲಿಜೆನ್ಸಿ ಅಲ್ಲ, ಅವ್ರ ವಿಚಾರಗಳಲ್ಲಿ ಹೇಳ್ತಕ್ಕಂಥದ್ದು ಮಾಡೇ ಮಾಡ್ತಾರೆ. ಹಣ ಏನು ಲ್ಯಾಪ್ಸ್ ಅಂತೂ ಆಗೋದಿಲ್ಲ.
ಯಾವುದೇ ಶಾಸಕರು ಕೊಟ್ಟಂತ ಹಣ ಲ್ಯಾಪ್ಸ್ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್. ಹಿಂದಿನ ಶಾಸಕರದು ಒಂಬತ್ತು ಎರಡು ಮೂರು ವರ್ಕ್ಗಳು ಉಳಿದಿದ್ದಾವೆ, ಅವನ್ನ ಯಾರು ನಾವು ಚೇಂಜ್ ಮಾಡಿ ಮತ್ತೊಂದು ಕೊಡತ್ ನಾವು ಹೇಳ್ತಾ ಇಲ್ಲ. ಅವತ್ತು ಅದೇ ಕೆಲಸ ಮಾಡ್ತಾರೆ. ಲ್ಯಾಪ್ಸ್ ಆಗ್ಲಾರ್ದೆ ಇರೋದ್ರಿಂದ ಸ್ವಲ್ಪ ವೇರಿಯಸ್ ಆಗಿ ತಮ್ಮ ಅಲ್ಲಿ ಆದ್ಯತೆಯನ್ನು ಗಮನಿಸಿಕೊಂಡು ನೂರು ವರ್ಕ್ಗಳು ಇರ್ತವೆ, ಒಂದು ಹತ್ತು ವರ್ಕ್ ಇವ್ರು ಕೊಡೋಕ್ಕಾಗ್ತದೆ, ಅದನ್ನೆಲ್ಲ ಆದ್ಯತೆ ಗಮನಿಸ್ಕೊಂಡು ಡಿಲೇ ಆಗಿ ಮಾಡಿರ್ಬೋದು. ಎಲ್ಲ ಶಾಸಕರು ಚೆನ್ನಾಗಿ ವರ್ಕ್ ಮಾಡ್ತಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಕೆಲಸ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಕೆಲವು ಶಾಸಕರನ್ನು ನೈಂಟಿ ಪರ್ಸೆಂಟ್ ಮಾಡಿದ್ದೀನಿ. ಉದಾಹರಣೆ ಜೆ ಟಿ ಪಾಟೀಲ್ ಸರ್.